ಅಬ್ಜಂ ಜನನೀ ಜನಕಸ್ತಥಾ ತತ್ತೋಪದೇಶಕರ್ತಾರಂ ನತ್ವಾ ಭಕ್ತಿಪುರಸ್ಸರಂ ನತ್ವಾ ಭಕ್ತಿಪುರಸ್ಸರಂ. ಪ್ರಾತಸ್ಮರಣೀಯ ಎನ್ನ ಸದ್ಗುರುದೇವರ ಪಾವನ ಚರಣಾರವಿಂದಗಳಲ್ಲಿ ದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸಿ, ಜಗದಾದಿ ಜಗದ್ಗುರು ಜಗದ್ವಂದ್ಯ ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢಪ್ಪಂಗಳವರ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ, ತತ್ಸ್ವರೂಪರು ಸದ್ಗುರು ಮೌನಯೋಗಿ ಗುರುನಾಥಾರೂಢಪ್ಪಂಗಳವರ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ, ಈ ಕ್ಷೇತ್ರದ ಒಡೆಯರಾಗಲ್ಪಟ್ಟ ಲಕ್ಷ್ಮೀದೇವಿಯ ಚರಣಾರವಿಂದಕ್ಕೂ, ಷಣ್ಮುಖಾನಂದ ಸ್ವಾಮೀಜಿಯವರ ಚರಣಾರವಿಂದಕ್ಕೂ, ಶಾಂತಾನಂದ ಅಪ್ಪಂಗಳವರ ಚರಣಾರವಿಂದಕ್ಕೂ ದೀರ್ಘದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸಿ, ಯಾವ ಪೂಜ್ಯರ ಪಾದಾರವಿಂದಕ್ಕೂ ಅನಂತ ಅನಂತ ದೀರ್ಘದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸಿ, ಎನ್ನ ಶರಣು ತಂದೆ ತಾಯಿಗಳಿಗೆ ಕೂಡ ಎನ್ನ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಗುರುವಿನ ಮಹಿಮ ಹೇಳೋದು ಅಷ್ಟು ಸುಲಭದ ಮಾತಲ್ಲ. ಒಬ್ಬಳ ತಾಯಿ ತನ್ನ ಮಗುವಿನನ್ನ ಲಾಲನೆ ಪಾಲನೆ ಜೊತೆಗೆ ಮಲವನ್ನ ಸ್ವಚ್ಛ ಮಾಡುತ್ತಾಳೋ ಹಾಗೆ ಒಬ್ಬ ಸದ್ಗುರುನಾಥ ತನ್ನ ಶಿಷ್ಯನನ್ನ ಏನ್ ಮಾಡ್ತಾ ಇದ್ದಾನಂದ್ರ ಭವಬಂಧದಿಂದ ಮುಕ್ತನ ಮಾಡ್ತಾನೆ. ಹೇಗೋ ಸದಾ ಕಾಲದೊಳಗ ಏನು ನೆನೆಯುವುದಂದ್ರ ಸದ್ಗುರುನಾಥನ ಚರಣ ಕಮಲವನ್ನ ನೆನೆಯೋದು. ಹೌದಾ? ಯಾಕೆ ನೆನೆಯುವುದಪ್ಪ ಅಂದ್ರ ನಮ್ಮಲ್ಲಿರ್ತಕ್ಕಂಥ ಭವಬಂಧನವನ್ನ ಅಜ್ಞಾನದಿಂದಲಿರ್ತಕ್ಕಂಥ ಮರವೇ ಆಗ್ಯದ. ಹೌದಾ? ಆ ಮರವೆಯನ್ನ ನಮ್ಮನ್ನ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗೋರು ಯಾರಾದರೂ ಇದ್ರಂದ್ರ ಒಬ್ಬ ಸದ್ಗುರುನಾಥ. ಹೌದು, ಅನೇಕ ರೀತಿಯಾಗಿರ್ತಕ್ಕಂಥ ಎಲ್ಲರಿಗೂ ಗುರು ಬೇಕು. ಗುರುನಾಥ ಇರಲಿಲ್ಲ ಅಂದ್ರೆ ನಾವು ಏನೇನು ಕಾಣಲಕ್ಕ ಸಾಧ್ಯ ಇಲ್ಲ. ಹಾಗೆ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ನೆನೆಯುವುದನುದಿನದ ಉದಯ ಕಾಲದ ಎಚ್ಚರಿಕೆಯೊಳು ವಿನುತ ಗುರು ಮೂರ್ತಿಯನು ಉಮೇಶ ಅಂಗ್ರಿಯನು ನಿನ್ನನ್ನು ಬಳಿಕ ಸುವಿಚಾರದಿಂದೆ ನೇಮಕವಾಗಿ ಮನುಜ ನಿನಗಹೌದು ಮುಕ್ತಿ ಅಂತ ಹೇಳ್ತಾ ಇದ್ದಾರೆ.
ಪ್ರಾತಃ ಕಾಲದಲ್ಲಿ ಎದ್ದು ಕೂಡುದ್ರೊಳಗೆ, ಎದ್ದ ಹಾಸಿಗೆಯಿಂದ ಕಾಲ ಕೆಳಗಿಡುದ್ರೊಳಗೆ ಸದ್ಗುರುನಾಥನ ನೆನೆಸ್ರಿಪ್ಪ. ನಿಮಗೆ ಕೊಟ್ಟಿರ್ತಕ್ಕಂಥ ಮಂತ್ರವನ್ನ, ಉಪದೇಶ ಮಾಡಿರ್ತಕ್ಕಂಥ ವಾಕ್ಯವನ್ನ ಸದಾ ಕಾಲದೊಳಗೆ, ಹೇ ಪರಮಾತ್ಮ, ಇವತ್ತಿನಿಂದ ಸಕಲ ಪಾಪಗಳನ್ನು ನಿಂದ ಆಕ್ಕವ, ಅವನ್ನೆಲ್ಲವನ್ನ ನೀನ ದೂರ ಮಾಡು ತಂದೆ ಅಂತ ಓ ಸದ್ಗುರುನಾಥಗೆ ನಮಸ್ಕಾರ ಮಾಡಿದ್ರೆ ಸಾಕು. ಇಡೀ ಪಾಪ ಎಲ್ಲವೂ ದೋಷರಹಿತವಾಗಿರ್ತಕ್ಕಂಥ ಪಾಪ ಕಳೆದು ಹೋಗ್ತದ. ಬೆಟ್ಟದಂಥ ಪಾಪ ಮಾಡಿರ್ಬೋದು, ಒಬ್ಬ ಸದ್ಗುರುವಿನ ಚರಣ ಕಮಲವನ್ನ ಪಾದದಲ್ಲಿ ಇರ್ತಕ್ಕಂಥ ತೀರ್ಥವನ್ನ ಸೇವನೆ ಮಾಡಿದ್ದಾದ್ರೆ ಅನೇಕ ಅನೇಕ ಜನ್ಮಗಳಿಂದ ಮುಕ್ತರಾಗಬಲ್ಲಬಹುದು. ಹೇಳುತ್ತಾರೆ, ತೀರ್ಥಯಾತ್ರೆಗೆ ಫಲವೊಂದು, ಸಾಧು ಸಂಘಕ್ಕೆ ನಾಲ್ಕು, ಸದ್ಗುರು ಸಂಘಕ್ಕೆ ಅನೇಕ ಫಲವು, ಇದೇ ಸಂತರ ಮತವು ಕಬೀರ ಅಂತ ಹೇಳ್ತಾರೆ. ಕಬೀರ ಏನು, ತೀರ್ಥಯಾತ್ರೆಗೆ ಹೋಗ್ತೀರಿ, ಅಲ್ಲಿ ಅನೇಕ ಯಾತ್ರೆಗಳನ್ನು ತಿರುಗಾಡಿ ಕಷ್ಟಗಳನ್ನು ಬೋಸಿ ಒಂದೇ ಫಲ ತಗೊಂಡು ಬರ್ತೀರಿ, ಹೌದು. ಮತ್ತೆ ಹೇಳ್ತಾರೆ, ಸಾಧು ಸಂಘಕ್ಕೆ ನಾಲ್ಕು ಫಲಗಳು ಸಿಗ್ತಾವೆ. ಒಬ್ಬ ಸದ್ಗುರುನಾಥ ದೊರಕಿದಂದ್ರೆ ಇಡೀ ಸರ್ವಸ್ವಮಯವಾಗಿರ್ತಕ್ಕಂಥದ್ದು ಎಲ್ಲವನ್ನ ಫಲಗಳನ್ನ ಕೊಟ್ಟು ಕಾಪಾಡ್ತಾನ. ಮತ್ತೇನು ಮಾಡ್ತಾ ಏನಂದ್ರ ನಿನ್ನನ್ನ ಭವಬಂಧನದಿಂದಿರ್ತಕ್ಕಂಥ ದೂರ ಮಾಡುವಂತಾಗ್ತಾನ. ನಮ್ಮ ಅಕ್ಕಲಕೋಟೆ ಶರಣಪ್ಪ ಅಪ್ಪ ಹೇಳಿದ್ದಂತ ಸಿದ್ಧಾರೂಢಪ್ಪ, ನೋಡೋ ಶರಣ, ಹೋಗಿ ಶ್ರಾವಣ ಮಾಸದೊಳಗೆ ಬರೋದ್ರೊಳಗೆ, ಶಿವರಾತ್ರಿ ಬರೋದ್ರೊಳಗೆ ಬಂದು ಬಿಡಪ್ಪ ಅಂತ ಹೇಳಿದ್ರಂತ. ಹೇಳಿದಾಗ ಆಯ್ತು ಸದ್ಗುರುನಾಥ ಅಂದ. ಬರುವ ಸಮಯದೊಳಗೆ, ಅಕ್ಕಲಕೋಟೆಯಿಂದ ಬರುವ ಸಮಯದೊಳಗೆ ನಮ್ಮ ಗೋಕಾಕದ ನದಿ ಹರಿತಾ ಇತ್ತಂತ. ಇನ್ನು ಹೆಂಗೆ ಹೋಗೋದು, ನದಿ ಒಳಗ ಅನೇಕ ಜನ ನಿಂತಿದ್ರಂತ ದಂಡೆ ಮೇಲೆ. ನಾ ಇನ್ನು ದಾಟಕ್ಕೆ ಬರೋದಿಲ್ಲ, ಮಹಾಪೂರ್ ಬಂದದ, ನದಿಯನ್ನು ದಾಟಿ ಆಚೆಗೆ ಹೋಲಕ್ಕ ಸಾಧ್ಯ ಇಲ್ಲ ಅಂತ ಜನರಂತಿದ್ರಂತ. ಅಂದಾಗ ನಮ್ಮ ಶರಣಪ್ಪನವರು ಏನು ಮಾಡಿದ್ರಂದ್ರ, ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಅಂದ ಒಳಗ ನದಿ ಒಳಗೆ ಜಿಗಿದು ಬಿಟ್ರಂತ. ಯಾವಾಗ ಆಚೆ ದಂಡಿಗೆ ಬಂದು ಮುಟ್ಟಿದನೋ ಏನೋ ಗೊತ್ತಾಗ್ಲಿಲ್ಲ. ಬಂದು ಹೇಳ್ತಾನ ಅಪ್ಪನಂತೆ, ಓಡೋಡಿ ಬಂದ, ಓಡೋಡಿ ಬಂದು ಹೇಳ್ತಾನ, ಯಪ್ಪ ಸದ್ಗುರುನಾಥ, ನೀನು ಎಂಥ ಮಹಿಮಾ ಯಪ್ಪ, ಎಂಥ ಕರುಣಾಮಯಿ ದೀಪ, ನನ್ನ ನದಿಯಿಂದ ದಾಟಿಸಿ ಬಿಟ್ಟೆಲ್ಲಪ್ಪ ಪರಮಾತ್ಮ.
ಅಂದೆ. ಇಲ್ಲಪ್ಪ, ನಾ ಏನು ದಾಟಿಸಿಲ್ಲ ನಿನ್ನ, ನಿನ್ನ ಭಾವಕ್ಕ ಪರಮಾತ್ಮನ ಹೋಗೋಡ್ಯಾನಪ್ಪ ಅಂತೇಳಿ ಸಮಾಧಾನ ಮಾಡ್ರಂತ. ಸಿದ್ಧಾರೂಢರು ಯಾವಾಗಲೂ ನಾವು ಮಾಡಿನಂತ ಅಂದೇ ಇಲ್ಲ. ಶರಣಪ್ಪನಿಗೆ ಆಶ್ಚರ್ಯಕರ ಆಯ್ತಂತ, ಎಂಥ ಸದ್ಗುರುನಾಥಪ್ಪ ದಯಾವಂತ ಅಂತ. ಅಂದಿನವರೆಗೂ ಇಂದಿನವರೆಗೂ ನಮಗೆ ಜಗದ್ಗುರು ಸಿದ್ಧಾರೂಢಪ್ಪರ ಲೀಲೆಗಳನ್ನು ತಿಳಿಬೇಕಾಗಿತ್ತಂದ್ರೆ ಅಕ್ಕಲಕೋಟೆ ಶರಣಪ್ಪರ ನೆನೆಸ್ಬೇಕು. ಎಲ್ಲಿ ಹೋದಲ್ಲಿ ಎಲ್ಲ ಕೀರ್ತನ ಮಾಡಕತ್ತಂದ್ರ ಆ ಶರಣಪ್ಪನ ಗುಣಗಾನಗಳನ್ನು ಕೇಳಿದ್ರ ಇಡೀ ತನು ಮನ ಧನ ಏನೇನದಾವ ಶರೀರದೊಳಗೆ ಎಲ್ಲವೂ ಮರೆತ ನಾನೇ ಭಗವಂತನೋ ಅನ್ನೋ ಹಾಗೆ ಇರ್ತದ. ಹಂಗ ಅನೇಕ ರೀತಿಯಾಗಿ ಗುರುವಿಗೆ ಶರಣಾಗತರಾದರು. ಮತ್ತ ಶಿಶುನಾಳ ಶರೀಫ ಗುರು ಗೋವಿಂದ ಭಟ್ರಿಗೆ ಶರಣಾಗತನಾದ. ಶರೀಫ ಇವತ್ತು ದೀಕ್ಷೆ ಕೊಡೋದಕ್ಕೆ ಬಾರಪ್ಪ ನಿನಗ ಅಂದ್ರಂತ. ಹೋಗಿ ಬಾವಿಯೊಳಗೆ ಸ್ನಾನ ಮಾಡಿ ಬಾರಪ್ಪ ಅಂದ್ರಂತ. ಹೋಗುದ್ರೊಳಗ ಆ ಬಾವಿ ಒಳಗಿರ್ತಕ್ಕಂಥ ಹೆಣ್ಮಗಳು, ಊರಿನ ಗೌಡ ಹೆಣ್ಮಗಳು ತುಂಬ ಯೌವನದಕ್ಕಿ ಕೊಡ ತುಂಬಿ ಬರ್ತಾ ಇದ್ಲು. ಬರುದ ಸಮಯದೊಳಗೆ ಇವ್ ಶರೀಫ ಒಂದು ಕ್ಷಣ ನೋಡಿದಂತ, ಎದೆಯನ್ನು ನೋಡಿದಾಗ ಏನು ಆಶ್ಚರ್ಯಕರ ಅಂತ ಮೈ ಮರೆತು ಬಿಟ್ಟ. ಬಿಟ್ಟಾಗ ಏನಾತಂದ್ರ ಕ್ಷಣದೊಳಗ ಭಗವಂತನ ನೆನಪಾದ. ಎಂಥ ಪಾಪ ಮಾಡಿ ನಾನು ಜಗತ್ತಿನೊಳಗೆ, ನಾ ಪಾಪ ಬಹಳ ಆಯ್ತು ನಂದು, ಈ ನೋಡಬಾರ್ದಾಗಿತ್ತಲ್ಲ, ಅಯ್ಯೋ ಗುರು ಗೋವಿಂದ ಅಂದ. ಆ ಹೆಣ್ಮಗಳು ನೀರು ತಗೊಂಡು ಹೊಂಟಿದ್ಲಂತ. ಹೋಗೋ ಸಮಯದೊಳಗ ಯಾರ ಮನೆತನದವಳು ಅಂತ ತಿಳ್ಕೊಂಡ ಆ ಮನೆಗೆ ಹೋಗಿ, ಯಪ್ಪ ನಾ ಜಳಕ ಮಾಡಬೇಕಾಗಿತ್ತಪ್ಪ, ಮಡಿ ಇಲ್ಲದ ಜಳಕವನ್ನ ಮಾಡಬೇಕಾಗಿ, ಕರಿ ನಿನ್ನ ಸೊಸೆ ಅಂದ. ಆ ಗೋಡ ಕರೆದಾಗ ನೋಡು, ನನಗೆ 101 ಏಟಿನ ಚಾಟಿಯನ್ನು ಹೊಡೆಯು, ನನಗೆ ಜಳಕಾಗ್ತದ ಅಂದ. ಅವಾಗ ಯಪ್ಪ ನೀ ಸಂತದಿ ಮಹಾತ್ಮಾದಿ, ನೀ ಇನ್ನನ್ನು ಹೊಡೆದ ನಾ ಯಾವ ಪಾಪಕ್ಕೆ ಹೋಗಲಿ ಅಂದಳು. ಅಂದಾಗ ಗುರುವಿನ ಆಜ್ಞೆಯನ್ನು ಪಡ್ಕೊಂಡಿದಿ, ಮಾಡಿದನ ಕೆಲಸ ನಿಂದದ, ನಿನಗ ಇಲ್ಲ ಅಂದ್ರ ವಂಶ ನಿರ್ವಂಶ ಆಗುವಂಗ ನಾ ಶಾಪ್ ಕೊಡ್ತನು ಅಂದ. ಅಂದಾಗ ನಡ್ಕೊಂತ ನಡ್ಕೊಂತ ಬಂತದ ಹೆಣ್ಮಗಳು ಹೊಡ್ಯಾಕೈತು. ಒಂದೊಂದು ಏಟು ಹೊಡಿಗತ್ತಾಗ ಒಂದೊಂದು ಏಟಿಗೆ ಗುರು ಗೋವಿಂದ ಗುರು ಗೋವಿಂದ ಅಂತಿದ್ದ. ಯಾರು? ಶಿಶುನಾಳದ ಶರೀಫ. ಅವಾಗ ಗುರು ಗೋವಿಂದ ಭಟ್ರು ಲಿಂಗ ಪೂಜೆ ಮಾಡ್ತಿದ್ರಂತ. ಪೂಜೆ ಮಾಡೋ ಕೋಣೆ ಒಳಗೆ ಕುಂತಿದ್ರಂತ. ಏಟೆಲ್ಲವೂ ಅವ್ರಿಗೆ ಬೀಳ್ತಿದ್ವು ಅಂತ. ಅವಾಗ ನೆನಪಾಗಿ ಓಡಿ ಓಡಿ ಬರ್ತಾರ ಶಿಶುನಾಳ ಶರೀಫನ ಹತ್ರ. ಬಂದಾಗ ಧನ್ಯ ಆದಿಪ್ಪ, ಧನ್ಯ ಆದಿ, ನನಗೆ ಶಿಷ್ಯ ಸಿಕ್ಕಿದ ನಿನ್ನಂಥ ಭಾಗ್ಯಪ್ಪ ಅಂತ ಗುರು ಶಿಷ್ಯನನ್ನು ಅಪ್ಪಿಕೊಂಡ್ರಂತ. ನೀನು ಹೋಗಿ ನದಿಗೆ ಹೋಗಿ ಬಾವಿಗೆ ಹೋಗಿ ಜಳಕ ಮಾಡೋದು ಬೇಕಾಗಿಲ್ಲಪ್ಪ, ನೀನು ಜಳಕ ಆಯ್ತು ಅಂತ ಹೇಳ್ಕೊಂಡ್ರೆ ಇವತ್ತ ದೀಕ್ಷೆ ಕೊಡ್ತಾನೆ ಅಂತೇಳಿ ದೀಕ್ಷೆ ಕೊಟ್ಟಂತ. ಇದು ಗುರುವಿನ ಮಹಿಮೆ, ಕರುಣಾವಂತ.
ಹಂಗ ಜಗದ್ಗುರು ಸಿದ್ಧಾರೂಢಪ್ಪನ ಚರಿತ್ರೆ ಒಳಗೆ ಒಂದೊಂದು ದೃಷ್ಟಾಂತಗಳನ್ನು ನೋಡಿದ್ರೆ ಅಪರೂಪವಾಗಿರ್ತಕ್ಕಂಥ ಲೀಲೆಗಳದಾವ. ಇನ್ನೂ ಸಮಯ ಇಲ್ಲ, ಇನ್ನೂ ಅಪ್ಪನವರು ಮಾತನಾಡೋರದಾರ. ಅವರ ವಾಣಿಯನ್ನು ನಾವು ನೀವೆಲ್ಲರೂ ಕೇಳಿ ಧನ್ಯರಾಗೋಣ ಅಂತ ಹೇಳುತ್ತಾ ನನ್ನ ವಾಣಿಯನ್ನು ಸದ್ಗುರುವಿನ ಚರಣಾರವಿಂದದಲ್ಲಿ ಸಮರ್ಪಣೆ ಮಾಡು. ಹರ ಓಂ ತತಸ್ತು.